ಸ್ಟಾರ್ಟ್ ನಮಸ್ಕಾರ ಅವರಿಗೆ ಯೂಟ್ಯೂಬ್ ಮಮ್ಮನವರಿಗೆ ನಮಸ್ಕಾರ ನೀವು ಮಾದಿ ಮಾದಿಹಳ್ಳಿ ಜನಾರ್ದನ ಹೆಂಗಾರ ಜನಾರ್ದನ ಹೆಂಗಾರ ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀರಿ ಹೌದು ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀನಿ ನನ್ನನ್ನ ಜನಕುಟಿ ಅಂತ ಕರೀತಾರಲ್ಲ ಹೌದೌದು ನಿಮ್ಮನ್ನ ನೋಡಿದ್ದೀವಿ ನಿಮ್ಮ ಜೊತೆ ನಾವು ಸಂಭಾಷಣೆ ಮಾತಾಡಿ ನಮ್ಗೆ ಬಹಳ ಸಂತೋಷ ಆಯ್ತು ಸರ್ ನೀವು ನಮಗೂ ಅಷ್ಟೇ ಬಹಳ ಸಂತೋಷ ಆಯ್ತು ನೀವು ನಿಮ್ಮ ಲಾಸ್ ಎಂಜಿಲ್ ಅಮೆರಿಕ ಲಾಸ್ ಎಂಜಿಲ್ ನಿಮ್ಮ ಆ ಮನೆಯವರೆಲ್ಲ ವಿಡಿಯೋ ನೋಡಿ ಬಹಳ ಚೆನ್ನಾಗಿದೆ ಅಂತ ಆನಂದ ಪಟ್ಟಿದ್ದು ಕೇಳಿದ್ದೀನಿ ನಿಮ್ಮ ಬಾಯಿಂದ ಹೌದು ಹೌದು ಹಾಗೆ ನಿಮ್ಮ ಮಾತು ಹೇಳಲ್ಲಿ ಅಡಿಗೆ ಹೆಂಗಾರ ಹ್ಮ್ ಅವರು ಎಲ್ಲಾ ಕಡೆಗೂ ಸಾವಿರಾರು ಮದ್ವೆಗಳ್ ಮಾಡಿಸಿದ್ದಾರೆ ಹೌದು ಹೌದು ಅವ್ರನ್ನ ನಾವು ನೋಡಿದ್ದೀವಿ ಹೌದು ಅವರ ನಿಮ್ಮ ಮನದ ಮಾತು ಹೇಗಿದ್ದೆ ಅಂತ ಎರಡ್ ಎರಡು ತಿಳಿಸಿದ್ರೆ ನಮ್ಮ ಸಾರ್ವಜನಿಕರಿಗೆ ಹೌದು ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಹೌದು ನಾವು ತಮ್ಮ ಅಭಿಪ್ರಾಯವನ್ನು ಕೇಳ್ತಾ ಇದ್ದೇವೆ ತಾವು ಹೇಳೋದಿಕ್ಕೆ ಸಾಧ್ಯನೇ ಹೇಳ್ತೀನಿ ಮಮ್ಮ ಹೇಗೆ ಹೇಳ್ತೀನಿ ಹಾ ಹೇಳಿ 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 ಹೇಳ್ತೀನಿ ಸಂಪತ್ ಸಿಂಗ್ ಅವರು ಬಹಳ ಸರಳವಾದ ವ್ಯಕ್ತಿ ಮಮ್ಮ ಓಕೆ ಸರ್ ಬಹಳ ಸರಳವಾದ ವ್ಯಕ್ತಿ ಕನ್ನಡದಲ್ಲಿ ಹೇಳ್ಬಿಡಿ ಸರ್ ಎಲ್ಲರಿಗೂ ಅರ್ಥ ಆಗ್ಬಿಡ್ಲಿ ಹೌದು ಹಾ ಹೇಳಿ ಸರ್ ಸರ್ ತುಂಬಾ ಸರಳವಾದ ವ್ಯಕ್ತಿ ಓಕೆ ಅಡಿಗೆ ಕಂಟ್ರಾಕ್ಟರ್ ನನಗೆ ತಿಳಿದಂಗೆ ಇತ್ತೀಚೆಗೆ ಮೂವತ್ತು ವರ್ಷದಿಂದ ಅವರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ ಅಡಿಗೆ ಕಾಂಟ್ರಾಕ್ಟ್ ಅವರು ಆ ಅಡಿಗೆ ಕಾಂಟ್ರಾಕ್ಟ್ ಅಂದ್ರೆ ಅದನ್ನ ಒಂದು ಪೂರ್ತಿ ವ್ಯಾವಹಾರಿಕವಾಗಿ ಮಾಡ್ತಾ ಇಲ್ಲ ಒಂಥರ ಸೇವೆಯನ್ನು ರೂಪದಲ್ಲಿ ಸೇವಾ ರೂಪದಲ್ಲಿ ಮಾಡ್ತಾ ಇದ್ದಾರೆ ವೀಕ್ಷಕರೇ ಶಿವರಾತ್ರಿ ಹಬ್ಬಕ್ಕೆ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡುತ್ತಿರುವ ಸಹಸ್ರಾರು ಭಕ್ತಾದಿಗಳು ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾರೆ ಅವರಿಗೆ ದಾಹ ತಣಿಸುವ ಪುಣ್ಯ ಕಾರ್ಯಕ್ರಮದಲ್ಲಿ ತೊಡಗಿರುವ ಮಾದಿಹಳ್ಳಿ ಸಂಪತ್ತ ಅಯ್ಯಂಗಾರ್ ಅವರ ಸಾಮಾಜಿಕ ಕಾರ್ಯವನ್ನು ಎಷ್ಟು ಕೊಂಡಾಡಿದರೂ ಸಾಲದು ಎಲ್ಲರಿಗೂ ಕಲ್ಲಂಗಡಿ ಹೆಣ್ಣು ಜ್ಯೂಸು ಮತ್ತು ನೀರು ವಿತರಣೆ ಮಾಡಿದ್ದಾರೆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯದಲ್ಲಿ ತೊಡಿಸುವ ಶಕ್ತಿಯನ್ನು ನೀಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ ಮತ್ತು ನಮ್ಮ ಮಾದಿಹಳ್ಳಿ ಗ್ರಾಮಸ್ಥರಿಂದಲೂ ಮತ್ತು ಅಷ್ಟ ಗ್ರಾಮ ಗ್ರಾಮಸ್ಥರಿಂದಲೂ ಅವರಿಗೆ ಆಶೀರ್ವಾದವನ್ನು ಕೇಳಿಕೊಳ್ಳುತ್ತೇವೆ ಬನ್ನಿ ಎಲ್ಲರಿಗೂ ಇವರು ಹಣ್ಣುಗಳನ್ನು ಹಗಲಿ ಮತ್ತು ಬೇಲೂರು ರಸ್ತೆಯ ಪಕ್ಕದಲ್ಲಿಟ್ಟುಕೊಂಡು ಸಾವಿರಾರು ಜನಕ್ಕೆ ಕೊಡ್ತಿರತಕ್ಕಂಥ ಸನ್ನಿವೇಶವನ್ನು ತಾವು ನೋಡಿ ಆನಂದಿಸಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅನಂತರ ಧನ್ಯವಾದಗಳು ಏನಿಲ್ಲ ಹ ಒಂದು ಮಿನಿಮಮ್ ಧಾರ್ಮಿಕವಾಗಿ ಧರ್ಮವಾಗಿ ಏನೋ ಒಂದು ಲಾಭ ಇಟ್ಕೋಬೇಕು ಅಷ್ಟು ಲಾಭ ಇಟ್ಕೊಂಡು ಜನಗಳಿಗೆ ಸುಲಭವಾಗಿ ಸರಳವಾಗಿ ಸಿಕ್ತಾರೆ ಆಮೇಲೆ ಯಾವ್ದನ್ನ ಪರಿಸ್ಥಿತಿ ತಕ್ಕಂತೆ ನಮ್ಮ ಯಾರು ಸಮಾರಂಭ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗಂಗೆ ಎಲ್ಲಾದ್ರು ಮಾಡ್ಕೊಡ್ತಾರೆ ಸಮಯಕ್ಕೆ ತಕ್ಕಂತೆ ಹೌದು ಆಮೇಲೆ ಸ್ವಲ್ಪ ಏನೋ ಈ ಸಮಾರಂಭ ನಡೆಸುವಂತವರಿಗೆ ಸ್ವಲ್ಪ ಏನಾದ್ರು ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರು ಅಂತ ಮಾಡ್ತಾರೆ ಕಡೆ ಲಾಭನೇ ಎಕ್ಸ್ಪೆಕ್ಟ್ ಮಾಡಲ್ಲ ನನಗೆ ಖರ್ಚು ಕೊಟ್ಟು ಸಾಕು ಅಂತಾರೆ ನನಗೆ ಏನು ಕೆಲ್ಸಕ್ ಬರ್ತಾರೆ ಜನ ಅವ್ರಿಗೊಂದು ಲೇಬರ್ ಕೊಡಂಗಾಗ್ಬಿಟ್ಟು ಸಾಕು ನಮ್ಗೆ ದೇವರೆಲ್ಲ ಕೊಡ್ತಾನೆ ಇನ್ನೊಂದ್ ಕಡೆ ಒಳ್ಳೆ ಕೆಲಸ ಕೊಡ್ತಾನೆ ಜನ ಮೆಚ್ಚಿ ನನಗೆ ಟಿಪ್ಸ್ ಕೊಡ್ತಾರೆ ಕೊಡ್ತಾರೆ ಅದೇ ಸಾಕು ಅಂತ ನಾವು ಅವ್ರನ್ನ ಒಂದು ಎರಡ್ ಮೂರು ಕಡೆ ನೋಡಿದ್ದೀವಿ ಅವರ ನೋಡಿದೀವಿ ಮಾಡಿದೀವಿ ಚೆನ್ನಾಗಿದೆ ಆಮೇಲೆ ಮತ್ತೆ ಮೊನ್ನೆ ಮಾದಿ ಹೇಳಿ ರಥೋತ್ಸವ ಅಡಿಗೆ ಎಲ್ಲ ಮಾಡಿದ್ರು ಹೌದು ಎಲ್ಲರೂ ವಿಚಾರದಾಗ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದಾರೆ ಅಡಿಗೆ ಅಂತ ಹೇಳಿದ್ರು ಅವ್ರನ್ನೂ ಮಾತಾಡಿಸ್ಕೋ ಬಂದ್ವಿ ನೀವು ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳಿದ್ದು ಇನ್ನೂ ಒಂದ್ ಸ್ವಲ್ಪ ಸಂತೋಷ ಆಯ್ತು ಹೌದು ನಮ್ಮ ಶ್ರೀ ವೈಷ್ಣವರು ಎಲ್ಲೆಲ್ಲಿದ್ದಾರೆ ಬಡವರು ನಾ ಹೇಳಿದ್ದು ಶ್ರೀಮಂತರು ದುಡ್ಡು ಕೊಟ್ಟು ಚೆನ್ನಾಗಿ ಮಾಡಿಸ್ತಾರೆ ಬೇರೆ ಕೈಯಲ್ಲಿ ಬಿಡಿ ಅದ್ ಬೇರೆ ವಿಚಾರ ತಮ್ಮ ಕಡಿಮೆ ದರ್ಜೆಗೆ ಆಗ್ಬೇಕು ಅಂತ ಇದ್ದವ್ರು ಸಂಪತ್ತ ಹೆಂಗಾರ ಮಾದಿಹಳ್ಳಿಯವರು ಅವ್ರು ಬೆಂಗಳೂರಲ್ಲಿ ಇರ್ತಾರೆ ಸದಾಗಿ ಹೌದು ಅವ್ರನ್ನ ಭೇಟಿ ಮಾಡಿ ಅವ್ರ ಕೈಲಿ ಮಾಡಿಸ್ಕೊಂಡು ತುಂಬಾ ಅನುಕೂಲ ಅನ್ನೋ ಒಂದು ದೃಷ್ಟಿ ತಮ್ಮ ಮಾತು ಹೇಳಿದ್ರಿ ಸರ್ ಹೌದು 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 ಸರ್ ನಮಗೂ ಭಾರಿ ಕೇಳಿ ಒಂದು ಸಂತೋಷ ಆಯಿತು ಹೌದು ಆಗ್ಲಿ ಮಮ್ಮ ಬಹಳ ಬಹಳ ಧನ್ಯವಾದಗಳು ಮಮ್ಮ ಧನ್ಯವಾದಗಳು ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಹುಲಿಕಲ್ ನವರು ಮಾಡುವ ಅನಂತ ವಂದನೆಗಳು ನಮ್ಮ ಬಲೆಗಡೆ ಕಾಣಿಸ್ತಕ್ಕಂತಹವರು ಹಾಸನ ಜಿಲ್ಲೆ ಹಗರೆ ಮಾದಿಹಳ್ಳಿಯವರು ಇವರು ಸಂಪತ್ತ ಅಯ್ಯಂಗಾರ್ ಇವರು ಅಡಿಗೆ ಕಾಂಟ್ರ್ಯಾಕ್ಟರ್ ಇಲ್ಲಿಯವರೆಗೆ ಅವರ ನಿರಂತರ ಸೇವೆಯನ್ನು ಮಾಡಿದ್ದಾರೆ ಮತ್ತು ಸಾವಿರಾರು ಜನರಿಗೆ ಅಡಿಗೆಯನ್ನು ಮಾಡಿ ಎಲ್ಲರಿಗೂ ಆನಂದವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭವನ್ನು ನಾವು ಕೇಳಿದ್ದೇವೆ ಮತ್ತು ಇವರು ಕೆಲವು ರಥೋತ್ಸವಗಳಲ್ಲಿ ಮದುವೆ ಶುಭ ಕಾರ್ಯಗಳಲ್ಲಿ ತಮ್ಮ ನಿರಂತರ ಅಡಿಗೆ ಸೇವೆಯನ್ನು ಮಾಡಿ ಎಲ್ಲರಿಗೂ ಪರಮಾನಂದವಾಗಿದೆ ಅಂತಹ ಸಂದರ್ಭದಲ್ಲಿ ನಾವು ಹಾಸನ ಜಿಲ್ಲೆ ಹಗರೇ ಮಾದಿಹಳ್ಳಿಯ ರಥೋತ್ಸವಕ್ಕೆ ಹೋದಾಗ ಅವರನ್ನು ಕಂಡಾಗ ಅವರು ಅವರ ಎರಡು ಮನದಾಳದ ಮಾತನ್ನು ಹೇಳಿದ್ದಾರೆ ತಾವು ವಿಡಿಯೋ ಮೂಲಕ ಕೇಳಿ ಆನಂದಿಸಿ ಮಮ್ಮ ತಮ್ಮ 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 ಹೆಸರು ಬೆಂಗಳೂರಲ್ಲಿ ನಾವು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದೀರಿ ಅಡಿಗೆ ನಲವತ್ತೈದು ವರ್ಷ ಅಡಿಗೆ ಡಿಪಾರ್ಟ್ಮೆಂಟ್ ಮದುವೆ ಕಾರ್ಯಕ್ರಮ ಶುಭ ಕಾರ್ಯಕ್ರಮಗಳಿಗೆ ರಥೋತ್ಸವಕ್ಕೆ ತಾವೆಲ್ಲ ಬಾರಿ ಅನುಭವವನ್ನು ಕೊಟ್ಟು ಒಳ್ಳೆ ಊಟವನ್ನು ಕೊಟ್ಟಿದ್ದೀರಿ ಅಂತ ನಾವು ಕೇಳಿದ್ದೇವೆ ನಿಮಗೆ ಧನ್ಯವಾದಗಳು ನನಗೆ ದೇವರು ಆಶೀರ್ವಾದದ್ದು ಕೊಡಲಿ ಮಮ್ಮ ಎಂದು ಕೇಳಿಕೊಳ್ಳುತ್ತೇವೆ ಇನ್ನೂ ಅವ್ರವರು ಇವರು ಮದುವೆನಾ ಓಕೆ ಮಮ್ಮ ಥ್ಯಾಂಕ್ ಯು ಥ್ಯಾಂಕ್ ಯು ಇವತ್ತು ಬ್ರಹ್ಮರಥೋತ್ಸವ ಕಲ್ಯಾಣೋತ್ಸವ ಗರುಡೋತ್ಸವ ನಾಳೆ ಬ್ರಹ್ಮರಥೋತ್ಸವ ಓಕೆ ನಾನು ಇಡೀ ಹಾಸನ ಡಿಸ್ಟ್ರಿಕ್ಟಲ್ಲೇ ಗರುಡೋತ್ಸವ ಗರುಡೋತ್ಸವ ಭಾರಿ ಜೋರಾಗಿ ನಡೀತೆ ಅಂತ ಕೇಳಿದ್ದೀನಿ ಗರುಡೋತ್ಸವ ಭಾರಿ ಜೋರಾಗಿ ನಡೀತೆ ಅಂತ ઓકે <laughs> ધન્યવાદ ಅಂದರೆ ಮಾದಿಹಳ್ಳಿ ಸಂಪತ್ತ ಅಯ್ಯಂಗಾರ್ ಅವರು ರಥೋತ್ಸವದಲ್ಲಿ ಬಂದು ಎಲ್ ಅಡಿಗೆಯನ್ನು ಮಾಡಿದ್ದಾರೆ ಸಾವಿರಾರು ಜನಕ್ಕೆ ನಾವು ಬಂದು ತಿಂಡಿಯನ್ನು ತಿನ್ನುತ್ತಾ ಇದ್ದೇವೆ ತುಂಬ ಚೆನ್ನಾಗಿದ್ದೆ ತಾವು ತಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಮಾಡಬೇಕು ಅಡಿಗೆಯವರು ಬೇಕು ಎಂದರೆ ಇವರಿಗೆ ಹೇಳಿ ನಿಮ್ಮ ದರ್ಜೆಗೆ ತಕ್ಕಂತೆ ಮಾಡಿಸಿಕೊಳ್ಳಬಹುದು ತಿಂಡಿ ರುಚ ರುಚಿಯಾಗಿದೆ ಎಂದು ನಾವುಗಳು ನಿಮಗೆ ತಿಳಿಸುತ್ತಾ ಇದ್ದೇವೆ